ಯಾಕೆ ಬಸ್ ಅಳ್ತಾ ಇದ್ದೀರಾ? ಏನಾಯ್ತು?
ಏನಾಯ್ತಾ? ಹೆರಿಗೆ ನೋವಿಂದ ನರಳ್ತಾ ಇದ್ದೀನಿ ಮಗನೇ. ನನ್ನ ಅಲ್ಟ್ರಾ ಸಿಟಿಗೆ ಎಂಟೈರ್ ಸಿಟಿನೇ ಶೇಕ್ ಆಗ್ತಾ ಇತ್ತು. ಹಾಡಾಗ್ಲಲ್ಲಿ ನಾನು ಎಂಟ್ರಿ ಕೊಟ್ರೆ ಜನ ಹೆದರ್ಕೋತಾ ಇದ್ರು, ಪೊಲೀಸ್ನವ್ರು ಹುಚ್ಚಾಡ್ಕೋತಾ ಇದ್ರು. 92 ಕೇಳ್ರು, ಗೌರ್ಮೆಂಟ್ನವರು ನನ್ನ ಭಯಕ್ಕೆ ಕಾಟ ತಡಿಲಾರ್ದೆ ಸೆಕೆಂಡ್ ಶೋನೇ ಬ್ಯಾನ್ ಮಾಡ್ಬಿಟ್ರು. ಆದ್ರೆ ಇವತ್ತು ಅಲ್ಲಿ ಗಂಟೆ ಎಷ್ಟು?
12 ಗಂಟೆ ಅಣ್ಣ.
12 ಗಂಟೆ. ಅಯ್ಯಯ್ಯೋ, ಮಧ್ಯರಾತ್ರಿ 12 ಗಂಟೆಲಿ ನನ್ನ ಮನೆ ಮುಂದೆ ಜನ ಹೆಂಗಸರು ಗಂಡಸರು ಮಕ್ಕಳು ನಗನಕೊಂಡು ಓಡಾಡ್ತಾ ಇದಾರಲ್ಲ, ಏದು ಬಿಟ್ಟು ನನ್ನ ಹೊಟ್ಟೆ ಬೆಂಕಿ ಹತ್ಕೊಂಡು ಉರಿತಾ ಇದೆ, ನನ್ನ ಮನಸ್ಸು ಸುಟ್ಟೋಗ್ತಾ ಇದೆ, ನಾನು ಮೆಂಕಿ ಆಗ್ತಾ ಇದ್ದೀನಿ. ದಂಡು ಪಿಂಡ ನನ್ನ ಮಕ್ಕಳ. ಏಯ್, ಅಂದ್ರೆ ಜನರಿಗೆ ಪ್ರಾಣದ ಮೇಲೆ ಭಯ ಇಲ್ವಾ? ಇಲ್ಲ ನನ್ನ ಮೇಲಿರೋ ಭಯ ಹೋಗಿದ್ಯಾ? ಹೋಗ್ಬಾರ್ದು, ಹೋಗ್ಬಾರ್ದು. ಬಾಯ್ಲಿ ಬಾರೋ, ನಿಂಗೆ ಹೇಳ್ತಾ ಇರೋದು ನಾನು ಯಾರು?
ಚಪ್ಪಡಿ.
ಚಪ್ಪಡಿ. ಈ ಚಪ್ಪಡಿ ಯಾವತ್ತು ವೀಕ್ ಆಗ್ಬಾರ್ದು, ವೀಕ್ ಆಗ್ಬಾರ್ದು, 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 ಆಗ್ಬಾರ್ದು. ನಿನ್ನೆ ಸೆಕೆಂಡ್ ರೌಂಡ್ ಎಣ್ಣೆ ಪಟ್ಕೊಂಡ್ಬಿಟ್ಟಿದ್ಯಾ? ರಾಜ ವಿಸ್ಕಿ ಹೊಡೆದು ಚಾಕ್ನ ತಿಂದು ನಾ ಮರ್ದ ತರ ಪೋಸ್ ಕೊಡೋದಲ್ಲ, ಇದು ರೌಡಿಸಂ ಫೀಲ್ಡ್, ಇಲ್ಲಿ ಸ್ಟ್ಯಾಂಡ್ ಆಗ್ಬೇಕು. ಏನ್ ಹಸಿ ಸೊಳ್ಳೆ ತರ ಮುಖ ನೋಡ್ತಾ ಇದೀಯಾ? ಹೋಗಿ ಪೂಜೆಗೆ ರೆಡಿ ಮಾಡು. ನನ್ಗೆ ಹೊಡಿತೀಯ ನಾನು? ಈ ಚಪ್ಪಡಿ ಮೇಲೆ ಕೈ ಮಾಡ್ತೀಯಾ?
ಜಾಸ್ತಿ ಆಯ್ತೇನೋ?
ದಿವಸ ಆಯ್ತು ಫೋಟೋ ಫ್ರೇಮ್ ಹಾಕ್ಸಿ. ಹೊಡೆದ್ ನನ್ನ ಇಮೇಜ್ ಎಲ್ಲ ಹಾಳು ಮಾಡ್ಬೇಡ. ನನ್ ಮಗನೇ ಪಬ್ಲಿಕ್ ನೋಡ್ತಾ ಇದ್ದಾರೆ.
ತಗದೀಂ ತದೀಂ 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 ತಗದೀಂ ತದೀಂ.
ಮೇಟಿ ಕಲಾಡಿ, ಏನ್ ಸತಿ ಸಾವಿತ್ರಿ ತರ ಹಣೆ ತುಂಬಾ ಕುಂಕುಮ ಇಟ್ಕೊಂಡಿದ್ಯಾ? ಓ, ಕೈಗೆ ಹಸಿರು ಗಾಜಿನ ಬಳೆ ಬೇರೆ ಬೇಕಾ? ಬೇಕಾ ಬೇಕಾ ಬೇಕಾ? ತಾಳಿ ಸರ ಬಳಬಳ ಅಂತ ಮಿಂಚುತ್ತಾ ಇದೆ. ಇಷ್ಟು ದಿವಸ ನಿನ್ನ ಹೆಂಡತಿ ಮುತ್ತೈದೆ ಆಗಿದ್ಲು, ಈಗ ಮುಂಡೆ ಮಾಡ್ಬಿಟ್ಟೆ. ನನ್ನ ಅರೆಸ್ಟ್ ಮಾಡಿದ ಪರಿಣಾಮ ಏನು ಅಂತ ಗೊತ್ತಾಯ್ತಾ? ಚಪ್ಪಡಿ ಚಪ್ಪಡಿ, ನಾನೇ ಚಪ್ಪಡಿ. ಆ ಚಪ್ಪಡಿ ಚಪ್ಪಡಿ. ಕೋರ್ಟ್ ಟೈಮ್ ಎಷ್ಟೊತ್ತು ಫಿಕ್ಸ್ ಮಾಡಿದ್ಯಾ?
ಬೆಳಿಗ್ಗೆ 8 ಗಂಟೆಗಣ.
ರಾಜ ರಾಜಾಧಿ ರಾಜ ರಾಜ ವಿಕ್ರಮಾರ್ಕ ಮುನಿರೆಡ್ಡಿ ಪಾಳ್ಯದಲ್ಲಿ ಮುನಿಯಪ್ಪನ ಕೈ ಎತ್ತಿದ, ಕನಕನ ಪಾಳ್ಯದಲ್ಲಿ ಕೃಷ್ಣನ ಕಾಲ್ ಕತ್ತರಿಸಿದ, ಶ್ರೀರಾಮ್ಪುರದಲ್ಲಿ ಸೀನಪ್ಪನ ತಲೆ ಎತ್ತಿದಂತಹ ಚಪ್ಪಡಿ ಕಲ್ ಚಪ್ಪಡಿಗೆ ಪರಾಗ್ ಬೋಪರಾಗ್.
ಜಾಸ್ತಿ ಡೌ ಮಾಡ್ಬೇಡ. Reserve salute for you officer.
ಅದುಮ್ಕೊಳ್ಳಿ ಅದುಮ್ಕೊಳ್ಳಿ, ನಿಮ್ಗೆ ಹೇಳ್ತಾ ಇರೋದು ಒಂಚೂರು ಮುಚ್ಕೊಳ್ಳಿ. ನೀನೇನು ಒಳ್ಳೆ ಗರಡ್ ಗಂಬ ತರ ನಿಂತ್ಕೊಂಡಿದ್ಯಾ? ಆರ್ಗ್ಯುಮೆಂಟ್ ಶುರು ಹಚ್ಕೋ.
ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ.
ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನು ಹೇಳುವುದಿಲ್ಲ.
ಅಪ್ಪಿತಪ್ಪಿ ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ,
ಅಪ್ಪಿ ತಪ್ಪಿ ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ
ಪ್ರಾಣ ಹೋದ್ರೂ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರೋದಿಲ್ಲ.
ಪ್ರಾಣ ಹೋದ್ರು ನಮ್ ತಾಯಾಣೆಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರೋದಿಲ್ಲ.
ಮೈ ಬಾಸ್, ನವೆಂಬರ್ 22ನೇ ತಾರೀಕು ರಾಜ್ಯೋತ್ಸವ ದಿನ ಮಧ್ಯಾಹ್ನ 12 ಗಂಟೆಗೆ ನಿಮ್ಮನ್ನು ಎಬ್ಸಿ ಅರೆಸ್ಟ್ ಮಾಡಿದ್ದು ಮೊದಲನೇ ತಪ್ಪು. ಅರೆಸ್ಟ್ ಮಾಡಿ ನಡು ರೋಡ್ನಲ್ಲಿ ಹುಚ್ಚುನಾಯಿ ತರ ಜನಗಳ ಮುಂದೆ ನಿಮ್ಮನ್ನು ಹೊಡ್ಕೊಂಡೋಗಿ ನಿಮ್ಮ ಇಮೇಜ್ ಸ್ಪಾಯಿಲ್ ಮಾಡಿದ್ದು ಎರಡನೇ ತಪ್ಪು. ನಿಮ್ಮನ್ನು ಹೊಡೆದಿದ್ದು ಅಲ್ಲದೆ ಪೊಲೀಸ್ ಸ್ಟೇಷನ್ ಏನು ಅಂತ ಗೊತ್ತಿಲ್ಲದೆ ಇರೋ ನಿಮ್ಗೆ ಸೆಲ್ ಒಳಗಡೆ ಹಾಕಿ ಟಾರ್ಚರ್ ಮಾಡಿದ್ದು ಮೂರನೇ ತಪ್ಪು. ಈ ರೀತಿ ನಿಮ್ಮನ್ನು ಸನ್ಮಾನ ಮಾಡಿದ ಇಂತಹ ನಿಷ್ಠಾವಂತ ಅಧಿಕಾರಿನ ಪೀಸ್ ಪೀಸ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ, ಆರ್ಡರ್ ಮಾಡ್ತಾ ಇದ್ದೀನಿ.
ನಮ್ಮ ಸೆಕ್ಷನ್ ಕ್ರಿಮಿನಲ್ 420 ಪ್ರಕಾರ ಇವನ್ನ ಕೈ ಮಾತ್ರ ಪೀಸ್ ಪೀಸ್ ಮಾಡ್ಬೇಕು ಅಂತಿದೆ. ಬಟ್ ನಮ್ ಫ್ರೆಂಡ್ಸ್ ಎಲ್ಲ ಅರ್ಲಿ ಮಾರ್ನಿಂಗ್ ಪಾರ್ಟಿ ಇಟ್ಕೊಂಡಿರೋದ್ರಿಂದ ನಮಗಷ್ಟು ಟೈಮ್ ಇಲ್ಲ. ಆದ್ರಿಂದ ಇವನು ನಿಂತ ಜಾಗದಲ್ಲೇ ಮರಣದಂಡನೆನ ವಿಧಿಸ್ತಾ ಇದ್ದೀನಿ.
ಆದ್ರೂ ಮರಣದಂಡನೆ ವಿಧಿಸಿದ ಈ ಕೈದಿಗೆ ಮೆಡಿಕಲ್ ಚೆಕಪ್ ಆಗ್ಲೇಬೇಕು.
ಸೈಲೆನ್ಸ್ ಸೈಲೆನ್ಸ್, ಕೂಗಾಡ್ಬೇಡಿ, ಡಾಕ್ಟರ್ ಬರ್ತಾ ಇದ್ದಾರೆ ಸರ್.
ಇವನಿಗೆ ಏಡ್ಸ್ ಅಂತೂ ಇಲ್ಲ. ಆಲ್ಕೋಹಾಲ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಕೋಡಿಸ್ರಮ್ ಸ್ಮೆಲ್ಲು ಬರ್ತಾ ಇದೆ. ನನ್ನ ರಿಪೋರ್ಟ್ ನಾನು ಕೊಟ್ಟಿದ್ದೀನಿ. ಇನ್ನು ಮುಂದೆ ನೀವುಂಟು ಇವನುಂಟು, ಹೆಂಗನ ಒಡ್ಸ್ಕೊಳ್ಳಿ.
ನನ್ ಕೊನೆ ಆಸೆ ಏನ್ ಗೊತ್ತಾ? ನೀನ್ ನನ್ ಕಣ್ಣಲ್ಲಿ ಕಣ್ಣಿಟ್ಟು ಹಾಗೆ ನೋಡ್ತಾ ಇರ್ಬೇಕು. ಹಾ, ನನ್ನ ಪ್ರತಿಬಿಂಬ ನಿನ್ಗೆ ಅಲ್ಲೂ ನೆಮ್ಮದಿ ಆಗಿರಕ್ ಬಿಡಬಾರ್ದು. ಹ್ಯಾಪಿ ಜರ್ನಿ, ಬೇಗ ಹೋಗ್ಬಿಡು. ಆಂಬುಲೆನ್ಸ್ ಬುಕ್ ಮಾಡಿದ್ ಯಾರು? ಯಾರಿಗಾದ್ರೂ ಹೆಚ್ಚು ಕಮ್ಮಿ ಆಯ್ತಾ?
ಅಡ್ರೆಸ್ ಮಿಸ್ ಆಗಿರ್ಬೋದು.
ಬೇಗ ಬೇಗ ಇಡಿ, ಎಲ್ಲ ಶಾರ್ಪ್ ಆಗಿರಿ. ಓಕೆ
ಸರ್, ಗುಣಿಯಲ್ಲಾಗಿಲಿ
2 ನಿಮಿಷ ಇರಿ, ಹೇಳ್ತೀನಿ. ಇಲ್ಲಿ ಚಪ್ಪಡಿ ಅನ್ನೋರು ಯಾರು?
ಎಂಟೈರ್ ಕರ್ನಾಟಕಕ್ಕೆ ಗೊತ್ತು. ನೀನೇನು ಹೊಸದಾಗಿ ಕೇಳ್ತಾ ಇದೀಯಾ? ನಾನೇ ಚಪ್ಪಡಿ, ನೀನ್ಯಾರು?
ಏಯ್, ಏನ್ ಚೆಕ್ ಮಾಡ್ತೀಯ ನಮ್ ಗುರುಗೆ?
Just minute.
Heart check ಮಾಡ್ತಾ ಇದೀಯಾ? ಏಯ್, ನನಗೆ 2 ಗುಂಡಿಗೆ ಇದೆ. ಯಾರೋ ನಿಮ್ಮನ್ ಬರ ಕೇಳಿದ್ದು?
ಎಲ್ಲ ರೆಡಿನಾ?
Ready sir.
Okay 5 ನಿಮಿಷ ಹೇಳ್ತೀನಿ.
sir, ಗುಣಿಯಲ್ಲಾಗಿಲಿ
ತಾವ್ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ ಗಿಣಿರಾವ್?
ನಿನ್ ಹತ್ರ ಡೀಲ್ ಮಾಡೋದಕ್ಕೆ ಬಂದಿದ್ದೀನಿ.
ಅದೆಲ್ಲ ಸರಿ, ಏನಿದೆಲ್ಲ?
ಈ ಗ್ಲೂಕೋಸ್ ಅನ್ಕಾನ್ಶಿಯಸ್ ಆದ್ರೆ, ಈ ಬ್ಲಡ್ ಬಾಡಿಯಿಂದ ಓವರ್ಫ್ಲೋ ಆದ್ರೆ, ಈ ಸ್ಟ್ರೆಚರ್ ಫ್ಲಾಟ್ ಆದ್ರೆ, ಆ ಎಮರ್ಜೆನ್ಸಿ ಆಂಬ್ಯುಲೆನ್ಸ್ ಸೀರಿಯಸ್ ಆದ್ರೆ, ಇಷ್ಟು ಮೇಲೂ ಮಿಸ್ ಆದ್ರೆ.
ಸರ್, ಗುಣಿಯಲ್ಲಾಗಿಲಿ.
ಥೂ ಬೋಳಿ ಮಗನೇ, ಮಾತ್ ಮಾತ್ಗೂ ಇವನ್ ಗುಣಿ ಎಲ್ಲಗಿಲಿ ಗುಣಿ ಎಲ್ಲಗಿಲಿ ಅಂತಾನೆ. ಏನ್ ಡೇಲಿದು, ಯಾರು ಎತ್ಬೇಕು ಫಸ್ಟ್ ಬೊಗಳಯ್ಯ?
ನಿನ್ ರೇಟ್ ಏನು?
ಕೈ ಎತ್ತ 5 ಲಕ್ಷ, ಕಾಲೆತ್ತ 10 ಲಕ್ಷ, ಪಾರ್ಟಿನ ಫಿನಿಶ್ ಮಾಡಕ್ಕೆ 2 ಲಕ್ಷ.
ಏನ್ ರೇಟ್ ಉಲ್ಟಾ ಹೇಳ್ತಾ ಇದ್ದೆ?
ಹೌದು, ನನಗೆ ಕೋರ್ಟ್ ಕಚೇರಿಗೂ ಅಭ್ಯಾಸ ಇಲ್ಲ, ಪಾರ್ಟಿ ಫಿನಿಶ್ ಆದ್ರೆ ರಿಸ್ಕೇ ಇಲ್ಲ. ನನ್ನ ಹತ್ರ ಎಸ್ಪೆಷಲಿ ವ್ಯವಹಾರ ಮಾಡ್ಬೇಕು ಅಂದ್ರೆ ನರ ಇರ್ಬೇಕು, ನರ. ಪಾರ್ಟಿ ಫೋಟೋ ಗಿಟ ಇಟ್ಟಿದ್ಯಾ? ಕೊಡು.
ಫೋಟೋ ಏನು, ಬಯೋ ಡೇಟಾನೇ ಇಟ್ಟಿದ್ದೀನಿ.
ಏನಿದು?
ಇದು ನನಗೆ ಡಿಪಾರ್ಟ್ಮೆಂಟ್ ಒಪ್ಸಿರೋ ಡೀಲ್ ಮರಿ, ನಿನ್ನ ಅಫಿಷಿಯಲ್ ಆಗಿ ಅರೆಸ್ಟ್ ಮಾಡೋದಕ್ಕೆ.
ಅರೆಸ್ಟ? ಏಯ್, ನೀನ್ ಕಲಾಸಿ ಪಾಳ್ಯಂಗೆ ಹೋಗಿ ಒಂದ್ ದೊಡ್ಡ ಹೂವಿನ ಹಾರ ತಗೋ, ನೀನ್ ಹೋಗಿ ಫ್ರೇಮ್ಗೆ ಆರ್ಡರ್ ಕೊಡು. ಏಯ್, ನೀನೇನು ಮುಖ ನೋಡ್ತಾ ಇದೀಯ ಬೋಳಿ ಮಗನೇ? ಅಣ್ಣಂದೊಂದು ದೊಡ್ಡ ಫೋಟೋ ಹೊಡಿ.
ಏಯ್, ಒಂದ್ ನಿಮಿಷ.
ಏನು? ಸರ್ ಸ್ವಲ್ಪ ಚಿನ್ನ.
ಅಪ್ಪ ನನ್ನ ಮಗನೇ, ಅವ್ನ್ ಪೋಸ್ ಕೊಡ್ತಾನೆ ಅವನೇ, ನೀನ್ ತೆಗಿತಾನೆ ಇದೀಯಾ? ಏನು ಹಿಂಗ್ ಪೋಸ್ ಕೊಡ್ತಾ ಇದೀಯಾ?
ಪೋಸಲ್ಲ ಮರಿ, ಕಟೌಟ್ಗೆ ಸ್ಟಿಲ್ ಕೊಡ್ತಾ ಇದ್ದೀನಿ. ಯಾವ ಸರ್ಕಲ್ ನಲ್ಲಿ ನಿಲ್ಲಿಸ್ತಿ?
ಸರ್ಕಲ್ ಪರ್ಕಲ್ ಅಲ್ಲಿ ನಿಲ್ಸಲ್ಲ, ಹಂಗೆ ಹರಿಶ್ಚಂದ್ರ ಘಾಟಲ್ಲಿ ಮಲಗಿಸ್ತೀನಿ.
ಸರ್ ಗುಣಿ ಎಲ್ಲಾಗಿಲಿ?
ಬೋಳಿ ಮಗನೇ, ನಿಮ್ಮ ಅಪ್ಪನ ಮನೆಯಲ್ಲಾಗಿ.
ಸರ್ ಸರ್ ಗುಣಿ ಎಲ್ಲಾಗಿಲಿ?
ನಿನ್ ಮನೆ ಏನಾದ್ರೂ ಮಶಾಣದಲ್ಲಿದ್ಯಾ?
ಸರ್ ಬೇಗ ಹೇಳಿ ಸರ್, ಗುಣಿ ಎಲ್ಲಾಗಿಲಿ?
ಅಯ್ಯೋ, ಡೆಲ್ಲಿ ಪಾರ್ಲಿಮೆಂಟ್ ಒಳಗಡೆ ಗಲಾಟೆ ನಡೀತಾ ಇದೆ, ಅಲ್ಲೋಗಾಗಿ ಅಲ್ಲೋ ಬೋಳಿ ಮಗನೇ.
ಸರ್ ಬೇಜಾರು ಮಾಡ್ಕೋಬೇಡಿ ಸರ್, ಗುಣಿ ಎಲ್ಲಾಗಿಲಿ ಬೇಗ ಹೇಳಿ ಸರ್.
ನನಗೆ ಬಂದು ಕೇಳ್ತೀನೋ? ಮೆಂಟಲ್ ನನ್ನ ಮಗನೇ, ಏನ್ ಗ್ಲೂಕೋಸ್ ಬ್ಲಡ್ ಒಟ್ಟೊಟ್ಟಿಗೆ ಕೊಡ್ತಾ ಇದೆಯಲ್ಲ? ನಿನ್ನೆ ಡಾಕ್ಟ್ರಾ ಇಲ್ಲ ಕಾಂಪೌಂಡ್ರಾ ಇಲ್ಲ ನಿಮ್ಮೆನ್ಸಿಂದ ತಪ್ಪಿಸ್ಕೊಂಬಂದ್ರು ಹುಚ್ಚಾನ?
Doctor, condition is very serious. Shift him to emergency ward. Make him normal and send back to my remand, okay?
Sir ಗುಣಿ ಎಲ್ಲಾಗಿಲಿ?
Ambulance follow ಮಾಡು, ಎಲ್ಲಿ ಔಟ್ ಆಗ್ತಾನೋ ಅಲ್ಲಿ ಸ್ಪಾಟ್ ಫಿಕ್ಸ್ ಮಾಡು.
ಪ್ರಮಾಣ ವಚನ ಸ್ವೀಕಾರ ಮಾಡಿ ಇನ್ನೂ 24 ಗಂಟೆ ಆಗಿಲ್ಲ, ಆಗಲೇ ಇಷ್ಟೊಂದು ಫೋರ್ಸ್ ಕೊಡ್ತಾ ಇದ್ದಾನಲ್ರಿ ಇವನು.
2 ಗಂಟೆಯಿಂದ ಗೂಟ ಹೊಡ್ಕೊಂಡು ನಾವು ವಿಧಾನಸೌಧದಲ್ಲಿ ಕಾಯ್ತಾ ಇದ್ರೆ ಎಲ್ಲಿ ಹಾಳಾಗೋದಾ ಈ ನಮ್ಮ ಮುಖ್ಯಮಂತ್ರಿ?
ಏಯ್, ನನ್ನ ಹೆಂಡತಿಗೆ ಎದುರು ಉತ್ತರ ಕೊಟ್ಟು ಮಾತಾಡ್ತೀಯಾ?
ಯಾಕೆ ಹೊಡಿತಾ ಇದೀಯಾ?
ಹಾಕು ಇನ್ನೊಂದೆರಡು, ಬುದ್ಧಿ ಬರ್ಲಿ.
ಎಳೆ ಮೇಲೆ ಎಳೆ.
ಒಂದೇ ಬೇರೆ ಮನೆ ಮಾಡೋಣ ಅಂತ ನಾನು ಅವತ್ತೇ ಪಡ್ಕೊಂಡೆ. ನನ್ ಮಾತ್ ಕೇಳಿದ್ರ ನೀವು?
ಏಯ್, ನನ್ನ ಹೆಂಡತಿ ಹಿಂದಿ ಫಿಲಂ ಮಾತ್ರ ನೋಡ್ತಾಳೆ, ಇಲ್ಲ ತಮಿಳ್ ಫಿಲಂ ಮಾತ್ರ ನೋಡ್ತಾಳೆ, MG road ಹೋಗಿ ಇಂಗ್ಲಿಷ್ ಫಿಲಂ ಮಾತ್ರ ನೋಡ್ತಾಳೆ. ನೀನ್ ನೋಡಿದ್ರೆ ಕನ್ನಡ ಫಿಲಮ್ ನೋಡಿ ಬಿಕ್ನಾಸಿ ಮುಂಡೆ ಅಂತ ನನ್ನ ಹೆಂಡತಿಗೆ ಬೈತೇನೆ. ಕೇಳೆ ಕೇಳೆ, ಅವಳು ಫ್ಯಾಷನ್ ಆದ್ರೂ ಮಾಡ್ತಾಳೆ, ಅರ್ಧ ಲಂಗ ಹಾಕೊಂಡಾದ್ರೂ ಓಡಾಡ್ತಾಳೆ. ಮನೇಲಿ ಅಡಿಗೆ ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಹೊಡಿತೇನೆ. ಮನೇಲಿ ಕೂತ್ಕೊಂಡು ಅಡಿಗೆ ಮಾಡಕ್ಕೆ ಅವಳಿಗೆ ತೆವಲ, ಅದಕ್ಕಂತ ನೀನಿಲ್ವಾ?
ಹೊಡಿಬೇಡಿ ಅವ್ರನ್ನ.
ಮಾಡೋದೆಲ್ಲ ಮಾಡ್ಬಿಟ್ಟು ದಸರಾ ಬೊಂಬೆ ತರ ನಿಂತ್ಕೊಂಡು ಪೋಸ್ಟ್ ಕೊಡ್ತಾ ಇದೀಯಾ? ಜೀವ,
Yes sir.
ಎದೆ ಹಾಲು ಕೊಟ್ಟೋಳಿಗೆ ಎದೆ ಮೇಲೆ ಚಾಡಿಸಿ ಒದೆಯುವಷ್ಟು ಧೈರ್ಯನ ನಿನಗೆ? ಇವತ್ತ ಹಾಲ್ನ ಕಕ್ಕಿಸ್ತೀನಿ. ಹೆಂಡತಿ ಮಾತು ಕೇಳ್ಕೊಂಡು ತಾಯಿಗೆ ಗೋಳು ಹೊಯ್ಕೊಳ್ಳೋನು ನೀನೊಬ್ಬ ಗಂಡ್ಸ. ಏನಂತ ಹುಟ್ಬಿಟ್ಟಿದ್ಯಾ ಇಂಡಿಯಾದಲ್ಲಿ, ಎಸ್ಪೆಷಲಿ ಈ ಕರ್ನಾಟಕದಲ್ಲಿ? ಕರುಣೆಗೆ ಹೆಸರಾಗಿರೋ ಈ ಕನ್ನಡ ನಾಡಲ್ಲಿ ಸ್ವಂತ ಮಗನೇ ಹೆತ್ತ ತಾಯಿ ನೋಡ್ಕೊಳ್ಳಿಲ್ಲ ಅಂದ್ರೆ ಬೇರೆ ಯಾರು ನೋಡ್ಕೋತಾರೆ? ನಿನ್ನಂತ ಪಾಪಿಗಳು ಈ ಪವಿತ್ರ ಭೂಮಿಯಲ್ಲಿ ಇರಬಾರ್ದು.
ದಯವಿಟ್ಟು ನಿಮ್ ಕೈ ಮುಗಿದ್ದೀನಿ, ನನ್ ಮಗನ್ಗೆ ಏನು ಮಾಡ್ಬೇಡಿ, ಬಿಟ್ಬಿಡಿ.
ಇದಕ್ಕೆ ಹೇಳೋದು ತಾಯಿ ಅಂತ. ಅಮ್ಮ, ಕರುಣೆ ತೋರಿಸ್ಬೇಕು, ಆದ್ರೆ ಇಂಥವರಿಗೆ ಕರುಣೆ ತೋರಿಸಬಾರ್ದು. ನನ್ನನ್ನು ಕ್ಷಮಿಸಮ್ಮ. ಸುಭಾಷ್, ಹೆತ್ತ ತಂದೆ ತಾಯಿ ಮನಸ್ಸನ್ನ ಯಾರು ನೋಯಿಸ್ತಾರೋ ಅವರಿಗೆ ನಮ್ಮ ಈ ಹೊಸ ಸರ್ಕಾರದ ರೂಲ್ ಏನಂದ್ರೆ, ಮಿಷನ್ ಗನ್ ತಗೊಂಡು ಕಂಡಲ್ಲಿ ಶೂಟ್ ಮಾಡಿ ಸಾಯಿಸೋದು. ಇದು ನಮ್ಮ ಮೊದಲನೇ ಅಧ್ಯಾಯ. Order is pass.